ಶಿವರಾಮ್ ಕಾರಂತ್ ಲೇಔಟ್ ಇದು ಬಿಗ್ಗೆಸ್ಟ್ ರಾಜಕಾಲುವೆ ಇದು. ಮಿನಿಮಮ್ 60 ಫೀಟ್ ಇದೆ ಇದು. ಡಿಪ್ ಬಂದು 30 ಅಡಿ ಡಿಪ್ ಇದೆ. 60 ಫೀಟ್ ಈ ಕಡೆ ಇದೆ. ಎಲ್ಲ ಎಲ್ಲ ಮಳೆ ಬಂದು ಎಲ್ಲ ಬೆಂಗಳೂರು ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಈಗ ರಾಜಕಾಲುವೆ ದೊಡ್ಡ ದೊಡ್ಡದಾಗಿ ಮಾಡ್ತಿದ್ರಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡ್ತಿದ್ರಲ್ಲ ಕಾಲುವೆಗಳೆಲ್ಲ. ಎಲ್ಲ ಬಿಗ್ಗೆಸ್ಟ್ ರಾಜಕಾಲುವೆ ಇವೆಲ್ಲ. ಇದು ಟೋಟಲ್ 17 ವಿಲೇಜು. ಸೊ ಈ ಸಲ ಸೈಟ್ಗಳು ಲೇಔಟ್ ನೀರಲ್ಲಿ ಹೋಗ್ಬೇಕಂತ ರೋಡ್ ದೊಡ್ಡದಾಗಿ ಮಾಡ್ತಿದ್ದಾರೆ ಈಗ. ಎಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಎಲ್ಲ ದೊಡ್ಡದಾಗಿ ಮಾಡ್ತಿದಾರಲ್ಲ ನೀಟಾಗಿ. ಇದು ಪಕ್ಕ ಪಾರ್ಕ್ ಬರುತ್ತೆ, ಇದೆಲ್ಲ ಪಾರ್ಕು. ಇದು ಈ ಕಡೆಯಿಂದ ಅಬ್ಬಿಗೆರೆಯಿಂದ ಬರ್ತಾ ಇರೋದು ಇದು. ಇದೊಂದು ಇದೆ ಇಲ್ಲಿ ಅಬ್ಬಿಗೆರೆಯಿಂದ ಒಂದು ಇದು ಬರ್ತಾ ಇರೋದಲ್ಲ, ಯಲಹಂಕ, MS ಪಾಳ್ಯ ಎಲ್ಲ ಅಲ್ಲೆಲ್ಲ ರೈನ್ ವಾಟ್ರೆಲ್ಲ ಬಂದರೆ ನೀರೆಲ್ಲ ನೀಟಾಗಿ ಹರಿಬೇಕು ಅಂತ BDA ಅವ್ರು ಮಾಡ್ತಾ ಇರೋದಲ್ಲ ಇದು. ಪ್ಲ್ಯಾನೆಲ್ಲ ಬಂದು BDA ಯಲಹಂಕದಿಂದ ಬರ್ತಾ ಇರುತ್ತೆ ಇದು ವಾಟ್ರು. ಅಲ್ಲೆಲ್ಲ ನೀರು ಮಳೆ ಬಂದರೆ MS ಪಾಳ್ಯ, ಗಂಗಮ್ಮ ಸರ್ಕಲ್ ಮಳೆ ಬಂದರೆ ಈ ಕಡೆ ನೀರು ಬರುತ್ತೆ. ಈಗ ಈಗ ಹಿಂಗೆ ಹೋಗುತ್ತೆ, ಹೆಸರುಘಟ್ಟಕ್ಕೆ ಹೋಗುತ್ತೆ ಎಲ್ಲ ನೀರಿದು. ಹೆಸರುಘಟ್ಟ ಕೆರೆಗೆ ಹೋಗುತ್ತೆ ಇದು. ಹಿಂಗೆ ಹೋಗಿ ಹೆಸರುಘಟ್ಟ ಕೆರೆಗೆ ಹೋಗುತ್ತೆ ಇದು ನೀರು. ಇದೆಲ್ಲ ದೊಡ್ಡ ದೊಡ್ಡ ಬ್ರಿಡ್ಜ್ಗಳು ರೆಡಿ ಮಾಡ್ತಾಯಿದ್ದಾರೆ. ಇದೇ ಬಿಗ್ಗೆಸ್ಟ್ ರಾಜಕಾಲುವೆ ಇದು. ರಾಜಕಾಲುವೆ ರೆಡಿ ಮಾಡ್ತಾಯಿದ್ದಾರೆ, ಮೋರಿ ರೆಡಿ ಮಾಡ್ತಾಯಿದ್ದಾರೆ ಇಲ್ಲ ಮಳೆಯಲ್ಲಿ ಹೋಗೋದಕ್ಕೆ. ಒಂದು ದೊಡ್ಡ ರೋಡ್ ಬರ್ತಾಯಿದೆ, ಒಂದು ದೊಡ್ಡ ರೋಡು. ಎಷ್ಟು ಫೀಟ್ ಅಂತ ಗೊತ್ತಿಲ್ಲ, ಅಳತೆ ಮಾಡಬೇಕು.
ಒಂದು ಫ್ಯೂಚರ್ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದಲ್ಲ ಇಲ್ಲಿ. ಮಳೆ ಬಂದರೆ ನೀರಾಗ ಹೋಗ್ಬೇಕಂತ. ಎಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಈಗ ದೊಡ್ಡ ದೊಡ್ಡದಾಗಿ ಮಾಡ್ತಿದ್ದಾರೆಲ್ಲ. ಈ ವಿಲೇಜ್ ಬಂದು ಸೋಮಶೆಟ್ಟಳ್ಳಿ ವಿಲೇಜ್ ಇದು. 100 ಅಡಿ ರೋಡ್ ಇರಬೇಕಿದ್ದು, 100 ಅಡಿ. ಈಗ ಸ್ಟ್ರೈಟ್ ಹೋದರೆ ಇದಕ್ಕೆ ಹೋಗುತ್ತಿದ್ದು ಹೆಸರುಘಟ್ಟ ಲೆಫ್ಟು, ಚಿಕ್ಕಬಾಣಾವರ ಲೆಫ್ಟು. ಇನ್ನೂ ಹೈಟ್ ಮಾಡ್ತಾರೆ ಈಗ. 60 ಅಡಿ ಇದ್ದಿದ್ದು ಈ ಕಡೆ 30 ಅಡಿ ಎಲ್ಲ ಮಾಡ್ತಾರೆ. 25 ಅಡಿ ಇದ್ದಿದ್ದು ಇನ್ನೂ 30 ಅಡಿ 10 ಅಡಿ ಏನೋ ಇಲ್ಲಿ ಮಾಡ್ತಾರೆ ಮೇಲೆ. ನೀರೆಲ್ಲ ನೀಟಾಗಿ ಹೋಗ್ಬೇಕಲ್ಲ, ಮಳೆ ನೀರು ಬಂದು ಎಲ್ಲ ತುಂಬ್ಕೊಂಬರ್ತದೆ ಅಕ್ಕಪಕ್ಕ ಎಲ್ಲ, ಅದಕ್ಕೆ ನೀಟಾಗಿ ಮಾಡ್ತಿದ್ದಾರೆಲ್ಲ. ಎಲ್ಲ ಹಳೆ ಕಾಲದಲ್ಲೆಲ್ಲ ಹೆಂಗೆ ಹೆಂಗೆ ಕಟ್ಕೊಂಬಿಟ್ಟಿದ್ರು ನೋಡಿ. ಎಲ್ಲ 20 ಅಡಿ ಹೈಟಿದೆ ರೋಡ್ಗಿಂತ 20 ಅಡಿ ಹೈಟಿದೆ ಇದು. ಇಲ್ಲ ಮಳೆ ಬಂದು ನೀರು ತುಂಬ್ಕೊಂಡ್ಬಿಡುತ್ತೆ ಅಂತ ಲೈಟ್ ಮಾಡ್ತಿದಾರೆಲ್ಲ ಫುಲ್ಲು ನೋಡಿ.